ಇಂದಿನಿಂದ ಸುಮಾರು 500 ವರ್ಷಗಳ ಹಿಂದಿನ ರಾತ್ರಿ ಸ್ಮಶಾನದ ಮೌನದಲ್ಲಿ ಒಬ್ಬ ವ್ಯಕ್ತಿ ಹೆಣಗಳನ್ನು ಅಗೆದು ಹೊರತೆಗೆಯುತ್ತಿದ್ದಾನೆ. ಅವನು ಅವುಗಳನ್ನು ಕದ್ದು ತನ್ನ ರಹಸ್ಯ ಕೋಣೆಗೆ ತರುತ್ತಾನೆ. ಅಲ್ಲಿ ಆ ಶವಗಳ ಚರ್ಮ ಸುಲಿದು ಮಾಂಸದ ಒಳಗಿರುವ ನರಗಳನ್ನು ಹೊರಗೆಳೆದು ನೋಡ್ತಿದ್ದಾನೆ. ಅಷ್ಟೇ ಅಲ್ಲ, ರಕ್ತಸಿಕ್ತ ಬೆರಳುಗಳಿಂದ ಯಾವುದೋ ವಿಚಿತ್ರ ಲಿಪಿಯಲ್ಲಿ ಬರೆಯುತ್ತಿದ್ದಾನೆ. ನೀವು ಇವನನ್ನು ಸೈಕೋ ಕಿಲ್ಲರ್ ಅಂತೀರಾ? ಚಾನ್ಸೇ ಇಲ್ಲ. ಇವನೇ ಇತಿಹಾಸದ ಅತಿ ದೊಡ್ಡ ಜೀನಿಯಸ್ Leonardo Da Vinci. ಇವತ್ತು ನೀವು ನೋಡುತ್ತಿರುವ ಹೆಲಿಕಾಪ್ಟರ್, ಸಬ್ಮರೀನ್, ಮೆಷಿನ್ ಗನ್ ಇವೆಲ್ಲವನ್ನು ಈ ಮನುಷ್ಯ 500 ವರ್ಷಗಳ ಹಿಂದೆಯೇ ತನ್ನ ಡೈರಿಯಲ್ಲಿ ಬರೆದಿಟ್ಟಿದ್ದ. ಆದರೆ ಇವತ್ತಿಗೂ ಆ ಡೈರಿಯನ್ನು ಯಾರೂ ಪೂರ್ತಿಯಾಗಿ ಓದಲು ಸಾಧ್ಯವಾಗಿಲ್ಲ. ಯಾಕೆ? ಅವನು ತನ್ನ ಜ್ಞಾನವನ್ನೇ ಶಾಪ ಅಂತ ಕರೆದದ್ದು ಯಾಕೆ? ಇದೆಲ್ಲ ಅರಿಯಬೇಕಾದರೆ ನಾವು ಆ ಲೋಕಕ್ಕೆ ಹೋಗಬೇಕು, ಡಾವಿಂಚಿಯ ಆ ಲೋಕಕ್ಕೆ. ವರ್ಷ 1580. ಲಿಯೋನಾರ್ಡೋ ಸತ್ತು 60 ವರ್ಷಗಳಾಗಿವೆ. ಇಟಲಿಯ ಒಬ್ಬ ವ್ಯಕ್ತಿ ಅಗ್ಗದ ಬೆಲೆಗೆ ಕೆಲವು ಹಳೆಯ ಕಾಗದಗಳನ್ನು ಖರೀದಿಸುತ್ತಾನೆ. ಆ ಕಾಗದಗಳನ್ನು ತೆರೆದ ಕೂಡಲೇ ಅವನ ತಲೆ ಸುತ್ತಿದಂತಾಗುತ್ತದೆ. ಅದರಲ್ಲಿ ಅಕ್ಷರಗಳೆಲ್ಲ ಉಲ್ಟ ಇದ್ದವು. ಇದನ್ನು ಕೋಡೆಕ್ಸ್ ಅಂತ ಕರೆಯುತ್ತೇವೆ. ಆ ಡೈರಿಗಳಲ್ಲಿ ಮನುಷ್ಯನ ಗರ್ಭದಲ್ಲಿ ಮಗು ಹೇಗೆ ಬೆಳೆಯುತ್ತೆ ಅನ್ನುವ ವಿವರವಾದ ಚಿತ್ರಗಳಿದ್ದವು. ಆ ಕಾಲದಲ್ಲಿ ಸ್ಕ್ಯಾನಿಂಗ್ ಮೆಷಿನ್ ಇರಲಿಲ್ಲ, MRI ಇರಲಿಲ್ಲ. ಲಿಯೋನಾರ್ಡೋ ಆ ಚಿತ್ರಗಳನ್ನು ಹೇಗೆ ಬಿಡಿಸಿದ? ಅವನು ಬರೋಬ್ಬರಿ 30 ಶವಗಳನ್ನು ಸೀಳಿ ಆತ ಆ ಅನಾಟಮಿ ನೋಟ್ಸ್ ಬರೆದಿದ್ದ ಎಂದು ಹೇಳುತ್ತಾರೆ ವಿಜ್ಞಾನಿಗಳು. ಒಂದು ವೇಳೆ ಲಿಯೋನಾರ್ಡೋ ಆ ಡೈರಿಯನ್ನು ಅವತ್ತೇ ಪ್ರಕಟ ಮಾಡಿದ್ರೆ ವೈದ್ಯಕೀಯ ಲೋಕ ಇವತ್ತು ಇರುವುದಕ್ಕಿಂತ 200 ವರ್ಷಗಳಷ್ಟು ಮುಂದೆ ಇರುತ್ತಿತ್ತು. ಆದರೆ ಆತ ಅದನ್ನು ಯಾಕೆ ಮಾಡಲಿಲ್ಲ? ಯಾರ ಭಯ ಆತನನ್ನು ಕಾಡುತ್ತಿತ್ತು? 16ನೇ ಶತಮಾನದಲ್ಲಿ ಇಟಲಿಯಲ್ಲಿ ಚರ್ಚ್ಗೆ ಸುಪ್ರೀಂ ಪವರ್ ಇತ್ತು. ವಿಜ್ಞಾನ ಮಾತನಾಡಿದರೆ ಸಾಕು, ಶೈತಾನ ಎಂಬ ಹಣೆಪಟ್ಟಿ ಹಚ್ಚುತ್ತಿದ್ರು. ಸೂರ್ಯನ ಸುತ್ತ ಭೂಮಿ ಸುತ್ತುತ್ತೆ ಅಂದು ಹೇಳಿದ್ದಕ್ಕೆ ಜಿಯೋನಾರ್ಡೋ ಬ್ರೂನೋವನ್ನು ಸಾರ್ವಜನಿಕವಾಗಿ ಜೀವಂತ ಸುಟ್ಟಿದ್ರು. ಲಿಯೋನಾರ್ಡೋಗೆ ತನ್ನ ಪ್ರಾಣ ಭಯವಿತ್ತು. ಅದಕ್ಕೆ ಆತ ಮಿರರ್ ರೈಟಿಂಗ್ ಬಳಸಿದ್ದ. ಅಂದ್ರೆ ಆತ ಬರೆದಿದ್ದನ್ನು ಕೇವಲ ಕನ್ನಡಿಯ ಸಹಾಯದಿಂದ ಮಾತ್ರ ಓದಬಹುದಿತ್ತು. ಅಷ್ಟೇ ಅಲ್ಲ, ಆತ ತನ್ನ ಯುದ್ಧಯಂತ್ರಗಳ ವಿನ್ಯಾಸದಲ್ಲಿ ಬೇಕು ಬೇಕೆಂದೇ ತಪ್ಪು ಗೇರ್ಗಳನ್ನು ತೋರಿಸಿದ್ದ. ಒಂದು ವೇಳೆ ಯಾರಾದರೂ ರಾಜ ಅಥವಾ ಶತ್ರು ಇದನ್ನು ಕದ್ದು ಆಯುಧ ತಯಾರಿಸಿದ್ರೆ ಅದು ಕೆಲಸ ಮಾಡಬಾರದು ಅನ್ನೋದು ಆತನ ಪ್ಲಾನ್ ಆಗಿತ್ತು. ಹೀಗೆ ದೇವದೂತನಂತೆ ಕಾಣುವ ಈ ಕಲಾವಿದನ ಹಿಂದೆ ಒಬ್ಬ ಭಯಾನಕ ವಾರ್ ಮಾಸ್ಟರ್ ಇದ್ದ.
ಲಿಯೋನಾರ್ಡೋ ಒಬ್ಬ ಅಕ್ರಮ ಸಂತಾನ. ಅವನಿಗೆ ತಂದೆಯ ಹೆಸರಿರಲಿಲ್ಲ, ಸಮಾಜದಲ್ಲಿ ಗೌರವವಿರಲಿಲ್ಲ. ಎಡಗೈ ಬಳಸುತ್ತಿದ್ದ ಇವನನ್ನು ಜನರು ಶೈತಾನನ ಮಗು ಎಂದು ಶಪಿಸುತ್ತಿದ್ದರು. ಯಾವಾಗ ಶಾಲೆಗಳು ಅವನಿಗೆ ಬಾಗಿಲು ಮುಚ್ಚಿದವೋ ಆತ ಕಾಡಿಗೆ ಹೋದ. ಅಲ್ಲಿ ಹಕ್ಕಿಗಳು ಹಾರುವುದನ್ನು ಗಂಟೆಗಟ್ಟಲೆ ಗಮನಿಸುತ್ತಿದ್ದ. ನೀರು ಹರಿಯುವ ಸುಳಿಯನ್ನು ನೋಡಿ ವಿಜ್ಞಾನದ ಸೂತ್ರವನ್ನು ಬರೆಯುತ್ತಿದ್ದ. ನನಗೆ ಯಾರೂ ಕಲಿಸಿಲ್ಲ, ನಾನು ಪ್ರಕೃತಿಯಿಂದ ಕಲಿತವನು ಅಂತ ಆತ ಹೆಮ್ಮೆಯಿಂದ ಹೇಳ್ತಿದ್ದ. ಇವತ್ತು ನಾವು ಬಳಸುವ ಕ್ಯಾಮರಾದ ಮೂಲತತ್ವವನ್ನು ಆತ ತನ್ನ ಬಾಲ್ಯದ ದಿನಗಳಲ್ಲೇ ಪತ್ತೆ ಮಾಡಿದ್ದ. ಹೀಗೆ ಅಂದು ಆತನ್ನು ಅವಮಾನಿಸಿದ ಸಮಾಜದ ಮುಂದೆ ಆತ ಇತಿಹಾಸವನ್ನೇ ಬರೆಯಲು ಸಿದ್ಧವಾಗಿದ್ದ. ಮೊನಾಲಿಸಾ ಪೇಂಟಿಂಗ್ ಯಾಕೆ ಇಷ್ಟೊಂದು ಫೇಮಸ್ ಗೊತ್ತಾ? ಯಾಕಂದ್ರೆ ಅದರಲ್ಲಿ ಬರೀ ಬಣ್ಣವಿಲ್ಲ, ಗಣಿತವಿದೆ. ಲಿಯೋನಾರ್ಡೋ ಗೋಲ್ಡನ್ ರೇಷಿಯೋ ಬಳಸುತ್ತಿದ್ದ. ಮನುಷ್ಯನ ನಗು ಹೇಗೆ ಹುಟ್ಟುತ್ತೆ ಅಂತ ತಿಳಿಯಲು ಆತ ಮೃತದೇಹಗಳ ಮುಖದ ಚರ್ಮ ಸುಲಿದು ಪ್ರತಿಯೊಂದು ಸ್ನಾಯುವನ್ನು ಅಭ್ಯಾಸ ಮಾಡ್ತಿದ್ದ. ಸ್ಫುಮ್ಯಾಟೋ ಅನ್ನೋ ಟೆಕ್ನಿಕ್ ಮೂಲಕ ಆತ ಚಿತ್ರಗಳಲ್ಲಿ ರೇಖೆಗಳೇ ಇಲ್ಲದಂತೆ ಮಾಡಿದ್ದ. ಮೊನಾಲಿಸಾಳ ತುಟಿಗಳ ಹತ್ತಿರ ನೀವು ಮೈಕ್ರೋಸ್ಕೋಪ್ನಲ್ಲಿ ನೋಡಿದ್ರೂ ಪೇಂಟ್ ಮಾಡಿದ ಗುರುತು ಸಿಗಲ್ಲ. ಆಕೆಯ ಕಣ್ಣುಗಳು ನೀವು ರೂಮಿನ ಯಾವ ಮೂಲೆಯಲ್ಲಿ ನಿಂತರೂ ನಿಮ್ಮನ್ನೇ ನೋಡುತ್ತಿರುವಂತೆ ಕಾಣುತ್ತದೆ. ಇದು ಮನುಷ್ಯನ ಕೈಯಿಂದ ಸಾಧ್ಯನಾ, ಅಥವಾ ಆತ ಯಾವುದೋ ಏಲಿಯನ್ ತಂತ್ರಜ್ಞಾನ ಅಥವಾ ಮಂತ್ರವಿದ್ಯೆಯನ್ನು ಬಳಸುತ್ತಿದ್ದನಾ? 1476ರಲ್ಲಿ ಲಿಯೋನಾರ್ಡೋನ ಮೇಲೆ ಒಂದು ಅತಿದೊಡ್ಡ ಸಲಿಂಗಕಾಮದ ಕಳಂಕ ಬರುತ್ತೆ. ಇಡೀ ಫ್ಲಾರೆನ್ಸ್ ನಗರ ಅವನನ್ನು ಅಸಹ್ಯದಿಂದ ನೋಡುತ್ತೆ. ಇದರಿಂದ ನೊಂದ ಆತ ವರ್ಷಾನುಗಟ್ಟಲೆ ಅಜ್ಞಾತವಾಸಕ್ಕೆ ಹೋಗ್ತಾನೆ. ಆ ಕತ್ತಲೆಯ ದಿನಗಳಲ್ಲಿ ಆತ ತಯಾರಿಸಿದ್ದು ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್. ಒಂದು ಕಡೆ ಪ್ರಾಣಿಗಳನ್ನು ಪ್ರೀತಿಸಿ ಸಸ್ಯಾಹಾರಿಯಾಗಿದ್ದ ಮನುಷ್ಯ, ಇನ್ನೊಂದು ಕಡೆ ಸಾವಿರಾರು ಜನರನ್ನು ಒಂದೇ ಬಾರಿಗೆ ಸಾಯಿಸುವ ಮಿಷನ್ ಗನ್ಗಳನ್ನು ಡಿಸೈನ್ ಮಾಡ್ತಿದ್ದ. ಆತನ ನೋಟ್ಬುಕ್ನಲ್ಲಿ ಒಂದು ವಿಚಿತ್ರ ವಾಕ್ಯವಿತ್ತು: ನಾನು ದೇಹದಲ್ಲಿ ಆತ್ಮ ಎಲ್ಲಿದೆ ಅಂತ ಹುಡುಕಿದೆ, ಅದು ಮೆದುಳಿನ ಮಧ್ಯಭಾಗದಲ್ಲಿದೆ. ಆತ ವಿಜ್ಞಾನದ ಹೆಸರಲ್ಲಿ ದೇವರನ್ನು ಹುಡುಕುತ್ತಿದ್ದನಾ ಅಥವಾ ಸ್ವತಃ ತಾನೇ ದೇವರಾಗಲು ಪ್ರಯತ್ನಿಸುತ್ತಿದ್ದಾನ ಎನ್ನುವುದೇ ಪ್ರಶ್ನೆ. 1519 ಮೇ 2 ಲಿಯೋನಾರ್ಡೋ ತನ್ನ ಕೊನೆಯುಸಿರು ಎಳೆಯುವಾಗ ಅಳುತ್ತಾ ಒಂದು ಮಾತು ಹೇಳ್ತಾನೆ: ನನ್ನ ಜೀವನ ಒಂದು ದೊಡ್ಡ ಸೋಲು. ನಾನು ದೇವರಿಗೂ ಮತ್ತು ಮನುಷ್ಯರಿಗೂ ದ್ರೋಹ ಮಾಡಿದ್ದೇನೆ. ಯಾಕಂದ್ರೆ ನಾನು ಮಾಡಬೇಕಾದ ಕೆಲಸದ ಅರ್ಧದಷ್ಟನ್ನು ನಾನು ಮಾಡಿಲ್ಲ. ಅಂದು ಇಡೀ ಜಗತ್ತು ಇವತ್ತಿಗೆ ಯಾರ ಬುದ್ಧಿಯನ್ನು ನೋಡಿ ಬೆರಗಾಗಿತ್ತೋ ಆ ಮನುಷ್ಯ ತನ್ನನ್ನೇ ತಾನು ಸೋತವನು ಎಂದು ಅಂದುಕೊಂಡಿದ್ದ. ಅವನ ಸಾವಿರಾರು ಪುಟಗಳ ಡೈರಿ ಇಂದಿಗೂ ಪೂರ್ತಿ ಡಿಕೋಡ್ ಆಗಿಲ್ಲ. ಅದರಲ್ಲಿ ಇನ್ನು ಏನೇನೋ ರಹಸ್ಯಗಳಿವೆಯೋ ಯಾರಿಗೂ ಗೊತ್ತಿಲ್ಲ. ಬಹುಶಃ ನಮ್ಮ ಭವಿಷ್ಯದ ಸಾವಿನ ರಹಸ್ಯವು ಅಲ್ಲೇ ಅಡಗಿರಬಹುದು. ಲಿಯೋನಾರ್ಡೋರವರ ಸಂಪೂರ್ಣ ಜೀವನದ ಬಗ್ಗೆ ವಿವರ ಬೇಕಾದಲ್ಲಿ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಅದನ್ನು ವಿವರಿಸುವ ಪ್ರಯತ್ನವನ್ನು ಮಾಡುತ್ತೇವೆ.